ಹಲೋ ಫ್ರೆಂಡ್ಸ್, ಭಾಗ್ಯ ನಾಳೆಯ ಸಂಚಿಕೆಯಲ್ಲಿ ಏನಾಯಿತು ಅಂತ ತಿಳ್ಕೊಳ್ಳೋಣ ಬನ್ನಿ. ಮೋಹಿತ, ಭಾಗ್ಯ ನಾನು ನಿನ್ನ ಹತ್ತಿರ ಮಾತಾಡಬೇಕು, ಸ್ವಲ್ಪ ಬಾ ಅಂತ ಆ ಕಡೆ ಹೋಗ್ತಾರೆ. ಈ ಕಡೆ ಭಾಗ್ಯ ನಾ ಈಗಲೇ ಬಂದೆ ಅಂತ ಭಾಗ್ಯ ಹೋಗ್ತಾಳೆ. ಈ ಕಡೆ ಸುನಂದಗೆ ತುಂಬ ಗಾಬರಿ ಆಗ್ತಿರತ್ತೆ. ಬೀಗರು ಭಾಗ್ಯನ ಯಾಕೆ ಕರ್ಕೊಂಡು ಹೋಗಿರ್ಬೋದು ಅಂತ ಕುಸುಮ ಹತ್ತಿರ ಹೇಳಿದಾಗ, ಅಯ್ಯೋ ನನಗೇನು ಗೊತ್ತು, ನೀವೇನು ಗಾಬರಿ ಆಗಬೇಡಿ, ಈಗ ಪೂಜೆ ಹತ್ತಿರ ಬ ಪೂಜೆ ಹತ್ತಿರ ಬರೋದಿದೆ, ಪುರೋಹಿತರು ಕರೆದ ತಕ್ಷಣ ಪೂಜಾನ್ನು ಕರ್ಕೊಂಡು ಹೋಗ್ತಾ ಇರೋದು. ಈಗ ಇನ್ನೇನು ಪೂಜಾನ ಭಾಗ್ಯ ಆಲ್ರೆಡಿ ರೆಡಿ ಮಾಡಿದ್ದಾಳೆ, ಇನ್ನು ಬಾಕಿ ಇರೋದು ಹೋಗು, ಹೇಗೂ ಲಕ್ಷ್ಮಿ ಬಂದಿದ್ದಾಳೆ, ಅವಳು ನೋಡ್ಕೋತಾಳೆ. ಈ ಕಡೆ ಭಾಗ್ಯ, ಮೇಡಮ್ ಏನು ಹೇಳಬೇಕು ಅಂದ್ರಿ? ಆಗ ಮೋಹಿತ, ನಾನು ಭಾಗ್ಯ ನಾನು ಆವಾಗಲೇ ಹೇಳಿದೆ ಸೀರಿಯಸ್ ಮ್ಯಾಟರ್ ಅಂತ. ಹೌದು ಭಾಗ್ಯ, ನಾನು ನಿನಗೊಂದು ಮಾತು ಕೊಟ್ಟಿದ್ದೆ, ನೆನ್ ನೆನಪಿದೆಯಾ? ಪೂಜಾ ಆ ಮನೆಯಲ್ಲಿ ತುಂಬ ಚೆನ್ನಾಗಿರ್ತಾಳೆ, ತುಂಬ ಚೆನ್ನಾಗಿ ನೋಡ್ಕೋತೀನಿ ಅಂತ. ನನಗೆ ಯಾಕೆ ನನಗೆ ಈ ಮಾತನ್ನು ನೆರವೇರಿಸೋಕೆ ಆಗಲ್ಲ ಅನ್ನಿಸ್ತಿದೆ. ಒಬ್ಬರ ನಂಬಿಕೆಗೆ ಪೆಟ್ಟು ಬೀಳಬಾರ್ದು ಅನ್ ಅನ್ನೋ ಕಾರಣಕ್ಕೆ ಈ ಮಾತನ್ನು ಹೇಳ್ತಿದ್ದೇನೆ. ಮೋಹಿತ, ಮೇಡಮ್ ಅದೇನು ಹೇಳ್ತಿದ್ದೀರಾ, ಸರಿಯಾಗಿ ಹೇಳಿ. ಆಗ ಭಾಗ್ಯ, ನಮ್ಮ ಅಮ್ಮ ತೀರೋ ಭಾಗ್ಯ ನಮ್ಮಮ್ಮ ತೀರೋದ್ಮೇಲೆ ನಮ್ಮನ್ನೆಲ್ಲ ನೋಡ್ಕೊಂಡಿದ್ದು ನಮ್ಮ ಮೀನಾಕ್ಷಿ ಅತ್ತೆ. ಅವರೇನು ಹೇಳ್ತಾರೋ ಹಾಗೆ ನಮ್ಮ ಮನೆಯಲ್ಲಿ ನಡೆಯುತ್ತೆ. ಅವರು ಒಂದು ಸಾರಿ ಅದು ಆಗಬೇಕು ಅಂದ್ಕೊಂಡ್ರೆ ಅದು ಯಾವುದೇ ಕಾರಣಕ್ಕೂ ಆಗೋದು ಆಗೋಕ್ಕೆ ಬಿಡೋಲ್ಲ. ಅಪ್ಪಿತಪ್ಪಿ ಆಗೋದ್ರೆ ಆ ವಿಷಯನ ಸರ್ವನಾಶ ಮಾಡಿಬಿಡ್ತಾರೆ ಮೋಹಿತ ಹೇಳ್ತಾಳೆ. ಭಾಗ್ಯ, ಹೌದು ಮೇಡಮ್, ನಾನು ಮೀನಾಕ್ಷಿ ಮೇಡಮ್ನ ಈಗ ನೋಡಿರಬಹುದು, ಆದರೆ ನನಗೆ ಅವರ ಬಗ್ಗೆ ತುಂಬ ಚೆನ್ನಾಗಿ ಅರ್ಥ ಆಗಿದೆ. ಮೋಹಿತ, ಮತ್ತೆ ಯಾಕೆ ಮದುವೆ ಮಾಡಿಸ್ತಿದೀಯ ಭಾಗ್ಯ ಅಂತ ಡೈರೆಕ್ಟಾಗಿ ಹೇಳ್ಬಿಡ್ತಾಳೆ. ಭಾಗ್ಯ ಭಾಗ್ಯ ಯಾಕೆ ಹಾಗೆ ಮಾತಾಡ್ತಿದ್ದೀರಾ? ಮೋಹಿತ, ಹೌದು ಭಾಗ್ಯ, ನಮ್ಮ ಅತ್ತಿಗೆ ಪೂಜಾ ಅತ್ತಿಗೆಗೆ ಅತ್ತೆಗೆ ಪೂಜಾ ಅಂದರೆ ಸ್ವಲ್ಪನೂ ಇಷ್ಟ ಇಲ್ಲ. ಭಾಗ್ಯ, ಏನು ಹೇಳ್ತಿದ್ದೀರಾ? ಹೌದು, ಪೂಜಾ ಮದುವೆ ಆಗಿ ನಮ್ಮ ಮನೆಗೆ ಬಂದರೆ ಹಾಗೆ ಅವಳನ್ನು ನಿಮ್ಮನೆಗೆ ರಿಟರ್ನ್ ಕಳಿಸ್ತಾರೆ. ನಾನು ಮಾತಾಡಿ ನೋಡಿದೆ, ಅವರು ಅದಕ್ಕೆ ಒಪ್ಪಲಿಲ್ಲ. ಕಿಶನ್ ಜೀವನನೂ ಹಾಳಾಗುತ್ತೆ ಅಂದರೆ ಅವರು ಅವರ ಹಠದ ಮುಂದೆ ಕಿಶನ್ ಜೀವನನೂ ಲೆಕ್ಕಕ್ಕೆ ಬರ್ತಿಲ್ಲ ಅವರಿಗೆ. ಹಾಗಂತ ಮಾತಾಡಿರೋದನ್ನು ನಾನು ಕೇಳಿಸ್ಕೊಂಡು ಪೂಜಾ ಮತ್ತೆ ರಿಟರ್ನ್ ನಿಮ್ಮನೆಗೆ ಬರೋದು ಬೇಡ ಅಂತ ನಿನಗೆ ಹೇಳ್ತಿದ್ದೀನಿ. ಗಂಡನಿಂದ ದೂರ ಇದ್ದು ನೀನು ಅನುಭವಿಸ್ತಿರೋ ಕಷ್ಟ ಪೂಜಾನೂ ಬೈ ಅನುಭವಿಸೋದು ಬೇಡ. ಪೂಜಾ ನೋಡಿ ಈ ನೀನು ಕಷ್ಟಪಡೋದು ಬೇಡ ಅಂತ ಹೇಳ್ತಿದ್ದೀನಿ. ಅದು ಸರಿ ಮೇಡಮ್, ಪೂಜಾ ಮದುವೆಯಾಗಿ ಬಂದರೆ ನೀವು ಕಾಮತ್ತು ಕಾಮತ್ ಮಾವ ಕಿಶನ್ ಎಲ್ಲ ಇರ್ತೀರಲ್ವ, ಚೆನ್ನಾಗಿ ನೋಡ್ಕೊತೀರಲ್ಲ? ಭಾಗ್ಯ, ನಮ್ಮ ಅತ್ತೆ ಹಠದ ಮುಂದೆ ನಮ್ಮದೇನು ನಡೆಯಲ್ಲ. ನಿನಗೊಂದು ನಿಜ ಹೇಳ್ತೀನಿ ಕೇಳು. ಆದಿ ಅಣ್ಣನ ಮದುವೆಯಾಗಿ ಒಂದು ಹೆಣ್ಣು ಬಂದ್ಲು, ಅವಳು ನಿಮ್ಮಾಗೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಇಂದ್ಯಾ ಇಂದ ಬಂದವಳು. ಆದರೆ ಅತ್ತೆ ಅವಳು ಹಣಕ್ಕೋಸ್ಕರ ಬಂದವಳು ಅಂತ ಒಂದೇ ತಿಂಗಳಿಗೆ ದೂರ ಮಾಡಿಬಿಟ್ರು. ಅದು ಆದಿಗೆ ಆ ಹುಡುಗಿ ನನ್ನ ಹಣಕ್ಕಾಗಿ ಮದುವೆ ಆಗಿರೋದು ಅಂತ ನಂಬಿಸಿ ದೂರ ಮಾಡಿದರು. ಹಾಗಂತ ನಮ್ಮ ಅತ್ತೆ ಕೆಟ್ಟವರು ಅಂತ ನಾನು ಹೇಳ್ತಿಲ್ಲ, ಅವರಿಗೆ ನಮ್ಮ ನಾವೆಲ್ಲ ಒಗ್ಗಟ್ಟಾಗಿರಬೇಕು ಅನ್ನೋದು ಮನಸ್ಸಿನಲ್ಲಿ ಕೂತ್ಬಿಟ್ಟಿದೆ, ಅದಕ್ಕೋಸ್ಕರ ಹೇಳ್.
ಭಾಗ್ಯ, ಮೇಡಮ್ ನೀವು ಹೇಳೋದೆಲ್ಲ ಕೇಳಿ ಎದೆ ಬಡ್ಕೊಂಡು ಬ ಬಂದಂಗಾಗ್ತಿದೆ. ಅದಿಲ್ಲದೆ ಕಿಶನ್ ಮತ್ತು ಪೂಜಾ ಪ್ರೀತಿಸಿ ಮದುವೆ ಆಗ್ತಿದ್ದಾರೆ. ಒಂದು ಸಲ ಅದನ್ನು ನಿಲ್ಲಿಸೋದಕ್ಕೆ ಪೂಜಾ ಕಿಶನ್ ಬಿಟ್ಟು ನಾನು ಇರಲ್ಲ, ಮದುವೆ ಆಗಲ್ಲ ಅಂದ್ಬಿಟ್ಲು. ಎಲ್ಲರನ್ನು ಒಪ್ಪಿಸಿ ಮದುವೆಗೆ ರೆಡಿ ಮಾಡಿ ಈಗ ಬೇಡ ಅಂತ ಹೇಗೆ ಹೇಳಲಿ ಮೇಡಮ್? ಭಾಗ್ಯ, ಕಿಶನ್ಗೆ ಯಾವುದೇ ಆಸ್ತಿ ಬರಲ್ಲ ಅಂದರೂ ಎಲ್ಲರೂ ಖುಷಿಯಿಂದ ಒಪ್ಕೊಂಡಿರೋದು. ಮದುವೆ ಆದ ಮೇಲೆ ಅವರನ್ನು ಬೇರೆ ಮನೆ ಮಾಡಿ ಯಾವುದೇ ತೊಂದರೆ ಇಲ್ಲದ ಹಾಗೆ ನಾನು ನೋಡ್ಕೋತೀನಿ. ಮೋಹಿತ, ನಾನು ಹೇಳೋದು ಯಾಕೆ ಅರ್ಥ ಆಗ್ತಿಲ್ಲ? ನಮ್ಮ ಅಪ್ಪಂದು ಪಿತ್ರಾರ್ಜಿತ ಆಸ್ತಿ, ಅದರಲ್ಲಿ ಕಿಶನ್ಗೆ ಪಾಲಿದ್ದೇ ಇದೆ. ಪಾಲಿಲ್ಲ ಅಂತ ಹೇಳಿದ್ದು ನಮ್ಮನೆಯವರೆಲ್ಲ ಸೇರಿ ಆಡಿದ ನಾಟಕ ಮದುವೆ ನಿಲ್ಲಿಸೋಕೆ. ನೋಡು ಭಾಗ್ಯ, ನಾ ಎಲ್ಲ ಹೇಳಿದ್ದೀನಿ, ನಿರ್ಧಾರ ನಿನ್ನ ಮೇಲೆ ಇದೆ ಅಂತ ಮೋಹಿತ ಹೋಗ್ತಾಳೆ. ಭಾಗ್ಯ ಅಲ್ಲೇ ಕುಸಿದು ಬೀಳ್ತಾಳೆ. ದೇವರೇ, ಏನು ಮಾಡಲಿ ನಾನೀಗ, ಏನು ಮಾಡಲಿ ಅಪ್ಪ? ಅಪ್ಪ ಬೇಡ ಅಂದಾಗ ಒಪ್ಪಿಸಿ ತಾಳಿ ಕಟ್ಟೋವರೆಗೂ ತಂದಿದ್ದು ನಾನೇ. ಹೇಗೆ ತಡೀಲಿ? ಹಾಗಂತ ಆಗೋಕೆ ಬಿಟ್ಟರೆ ನನ್ನ ತಂಗಿ ಜೀವನ ಹಾಳಾಗುತ್ತೆ. ಅವಳನ್ನು ಪುಟ್ಟ ಹುಡುಗಿ, ನನ್ನಾಗೆ ಚುಚ್ಚು ಮಾತುಗಳಿಂದ ಬದುಕೋದು ಬೇಡ. ಅವರ ಮನೆಯವರಿಗೆ ಅವರ ಮೇಲೆ ನಂಬಿಕೆ ಇಲ್ಲ ಅಂದಮೇಲೆ ನನ್ನ ತಂಗಿನ ಅವರು ಹೇಗೆ ಸುಖವಾಗಿ ನೋಡ್ಕೋತಾರೆ? ಈಗ ಮದುವೆ ನಿಲ್ಲಿಸಿದ್ರೆ ಅಪ್ಪ ಅಮ್ಮ ಎದೆ ಹೊಡ್ಕೋತಾರೆ. ನಾನು ಏನು ಮಾಡಲಿ ದೇವರೇ, ಈಗ ನಾನು ಏನು ಮಾಡಲಿ? ಪೂಜಾ ಸತ್ತೇ ಹೋಗ್ತಾಳೆ. ಮದುವೆ ನಿಲ್ಲಿಲ್ಲ ಅಂದರೆ ಜೀವನ ಪೂರ್ತಿ ಸಾಯ್ತಾನೆ ಇರ್ತಾಳೆ. ಯಾವ ತೀರ್ಮಾನ ತಗೊಳ್ಳಿ, ಯಾವ ನಿರ್ಧಾರ ತಗೊಳ್ಳಿ ಅಂತ ಹಣೆ ಹಣೆ ಚಚ್ಕೊಂತ ಅಳ್ತಿರ್ತಾಳೆ, ಜೋರಾಗಿ ಅಳ್ತಿರ್ತಾಳೆ ಭಾಗ್ಯ. ಇನ್ನೊಂದು ಕಡೆ ಈತನು ಓಡ್ ಬಂದು, ಪೂಜಾ ರೆಡಿನಾ? ಆ ಕಡೆ ನಿನ್ನ ಹುಡುಗ ಎಲ್ಲ ಶಾಸ್ತ್ರ ಮುಗಿಸ್ಕೊಂಡು ರೆಡಿ ಆಯಿತು, ನೀನು ಮುಹೂರ್ತಕ್ಕೆ ಬರೋದು ಅಷ್ಟೇ ಅಂದಾಗ ಪೂಜಾ ನಾಚ್ಕೋತಾಳೆ. ಪೂ ನಾಚ್ಕೊಳ್ಳೋದು ಇಲ್ಲಿ ಇದಲ್ಲ ಈಗಲ್ಲ, ಇನ್ನು ಮುಂದೆ ಇದೆ ಅಂತ ಲಕ್ಷ್ಮಿ ಹೇಳ್ತಾಳೆ. ನಂತರ ಪೂಜಾನ ಕರ್ಕೊಂಡು ಹಸೆಮಣೆ ಹತ್ರ ಹೋಗ್ತಾರೆ. ಪುರೋಹಿತರು ಹುಡುಗಿ ಕರ್ಕೊಂಡು ಬನ್ನಿ, ಮುಹೂರ್ತ ಮೀರ್ತಿದೆ ಅಂದಾಗ ಭಾಗ್ಯ ಎದ್ದು, ಇನ್ನೂ ಸುಮ್ಮನೆ ಇದ್ದರೆ ಪೂಜಾ ಭಾಳ ಹಾಳಾಗುತ್ತೆ ಅಂತ ಭಾಗ್ಯ ಪೂಜಾ ಕೈ ಹಿಡ್ಕೊಂಡು ಮದುವೆ ನಡೆಯಲ್ಲ ಅಂದಾಗ ಎಲ್ಲರೂ ಶಾಕಿಂದ ಭಾಗ್ಯನ ನೋಡ್ತಾರೆ. ಪೂಜಾ ಏನಾಯ್ತಕ್ಕ ಅಂದಾಗ ಪೂಜಾ, ಈ ಅಕ್ಕನ ಮೇಲೆ ನಂಬಿಕೆ ಇದ್ದರೆ ನನ್ನ ಜೊತೆ ಬಾ ಅಂತಾಳೆ. ಪೂಜಾ ಅಳ್ತಾ ಅವಳ ಹಿಂದೆ ಹೋಗ್ತಾಳೆ. ಕಾಮತ್ ಸರ್ ಜೋರಾಗಿ ನಿಂತ್ಕೋ ಭಾಗ್ಯ ಅಂತ ಕೂಗ್ತಾರೆ. ಅಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್.